ಕೇತೇನಹಳ್ಳಿ ರಸ್ತೆ ಹೇಗಿತ್ತು ಹತ್ತು ವರ್ಷದ ಹಿಂದೆ ಅನ್ನೋದನ್ನ ಆ ಜನದ ಆ ಒಂದು ಹಳ್ಳಿಗಳಲ್ಲಿ ಇರ್ತಕ್ಕಂಥ ಜನರನ್ನ ಕೇಳಿ. ಎರಡು ಗಂಟೆ ಬೇಕಾಗಿತ್ತು ಚಿಕ್ಕಬಳ್ಳಾಪುರದಿಂದ ಕೇತೇನಹಳ್ಳಿಗೆ ಹೋಗಕ್ಕೆ ಒಂದ್ ಸಮಯದಲ್ಲಿ. ಒಂದು ರಾಷ್ಟ್ರೀಯ ಹೆದ್ದಾರಿ ಮಾಡ್ದಂಗ್ ಮಾಡಿದೆ. ಆಮೇಲೆ ಅಲ್ಲಿನ ಜನರನ್ನ ಕೇಳಿ, ಪಾಪ ಇವ್ರಿಗೇನ್ ಗೊತ್ತಿದೆ, ಇವ್ರು ಬಂದು ಚಿಕ್ಕಬಳ್ಳಾಪುರ ನೋಡ್ತಾ ಇರೋದೇ ಈಗ ಹದಿನೆಂಟು ತಿಂಗಳಿಂದ, ಇವ್ರು ಇಪ್ಪತ್ತು ತಿಂಗಳು ಎರಡು ವರ್ಷ ಆಗ್ತಾ ಬಂತು. ಅದಕ್ ಮುಂಚೆ ಯಾವ ಊರು ನೋಡಿದ್ದಾರೆ, ಯಾರ್ ಕಷ್ಟ ನೋಡಿದ್ದಾರೆ, ಯಾರ್ ಪರಿಚಯ ಐತಿ ಇವ್ರಿಗೆ, ಯಾರು ಕೂಡ ದಾಪಾಗಿ ಇಲ್ಲ. ಚಿಕ್ಕಬಳ್ಳಾಪುರ ನಗರ ಆಗ್ಲಿ, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಕ್ಕಾಗ್ಲಿ ಒಬ್ಬ ಶಾಸಕರಾಗಿರ್ತಕ್ಕಂಥವ್ರು ಎಷ್ಟು ಬದ್ಧತೆಯಿಂದ ಕೆಲಸ ಮಾಡಬೇಕು, ಆ ಬದ್ಧತೆಯನ್ನ ಯಾರು ಕೂಡ ಪ್ರದರ್ಶನ ಇಲ್ಲಿ ಮಾಡ್ತಾ ಇಲ್ಲ. ಅದರಿಂದಾನೇ ಅವರದೇ ಸರ್ಕಾರ, ಅವರದೇ ಪಕ್ಷದ ಸರ್ಕಾರ ಇದ್ರೂ ಕೂಡ ಇಷ್ಟು ಅನ್ಯಾಯ ಆದ್ರೂ ಕೂಡ ಅವರು ಆರಾಮಾಗಿದ್ದಾರೆ ಅಂದ್ರೆ ಅವ್ರಿಗೆ ಒಂದು ಈ ಕ್ಷೇತ್ರದ ಬಗ್ಗೆ ಬದ್ಧತೆ ಇಲ್ಲ, ಅಥವಾ ಮಾಡಬೇಕು ಅನ್ನೋ ಕಾಳಜಿ ಇಲ್ಲ, ಇಲ್ಲ ಅವರಿಗೆ ಹೇಗ್ ಮಾಡ್ಬೇಕು ಅನ್ನುವಂಥದ್ದು ಅವರಿಗೆ ಅರಿವಿಲ್ಲ. ಈ ಮೂರಲ್ಲಿ ಒಂದಾಗಿದೆ. ಇಲ್ಲ, ಈಗ ಒಂದು ನನಗೆ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಎಲ್ಲ ಸದಸ್ಯರುಗಳು ಒಕ್ಕೊರ್ಲಿನಿಂದ ಹರಾಜಾಗ್ಬೇಕು, ಅಂಗಡಿಗಳನ್ನ ಹರಾಜಾಕಿ ನಗರಸಭೆಗೆ ಆದಾಯ ಬರಬೇಕು ಅಂತ ಹೇಳೋದ್ರಲ್ಲಿ ಅವರ ವಾದದಲ್ಲಿ ಸಮಂಜಸ, ಅವರ ವಾದದಲ್ಲಿ ಅರ್ಥ ಇದೆ. ಅವರಿಗೆ ನಾನು ಅಭಿನಂದಿಸ್ತೀನಿ ಎಲ್ಲ ಸದಸ್ಯರುಗಳು. ಯಾರ್ದು ಕೂಡ ಇದರಲ್ಲಿ ವೈಯಕ್ತಿಕ ಹಿತಾಸಕ್ತಿ ಇಲ್ಲ. ವೈಯಕ್ತಿಕ ಹಿತಾಸಕ್ತಿ ಆಗ್ಲಿ ರಾಜಕೀಯ ಹಿತಾಸಕ್ತಿ ಇದ್ದಿದ್ರೆ ಬೇರೆ ಬೇರೆ ವಾದಗಳು ಮಂಡನೆ ಆಗ್ತಾ ಇದ್ವು, ಬೇರೆ ವಾದಗಳು ಆಗ್ಲಿಲ್ಲ ಇಲ್ಲಿ, ತಾವು ನೋಡಿರ್ಬೋದು. ಎಲ್ಲರೂ ಕೂಡ ಹರಾಜಿಗೆ ಪೂರಕವಾಗಿದ್ದಾರೆ. ಅಂದ್ರೆ ನಗರಸಭೆಗೆ ಹೆಚ್ಚು ವರಮಾನ ಬರಬೇಕು, ಹರಾಜು ಹಾಕಿದ್ರೆ ನಮ್ಗೆ ಹೆಚ್ಚು ವರಮಾನ ಬರ್ತದೆ ಅನ್ನುವಂಥದ್ದು ಅವ್ರ ವಾದ ಇದೆ, ಅದು ಸರಿಯಾಗಿದೆ. ದಿವಸ ಒಂದು ಬೆಲೆ ಏರಿಕೆಯಲ್ಲೇ ಮುಳುಗೋಗಿದೆ ಈ ಸರ್ಕಾರ. ಇವರು ಇವರನ್ನ ಯಾರು ಕೂಡ ಗ್ಯಾರಂಟಿ ಕೊಡ್ರಪ್ಪ, ನೀವು ಕೊಡದೇ ಇದ್ರೆ ನಮ್ಗೆ ಬೆಳಕಾಗಲ್ಲ ಅಂತ ಯಾರು ಹೇಳಿರ್ಲಿಲ್ಲ. ಒಂದ್ ಕಡೆ ಗ್ಯಾರಂಟಿ ಕೊಟ್ರು, ಇನ್ನೊಂದ್ ಕಡೆ ದಿನಾ ಒಂದೊಂದು ಬೆಲೆ ಹೆಚ್ಚು ಮಾಡಿ ಬರೆಯನ್ನ ಹಾಕ್ತಾ ಇದ್ದಾರೆ ಜನ. ರೈತರಿಗೆ ಹಾಕ್ತಾ ಇದ್ದಾರೆ, ಮಹಿಳೆಯರಿಗೆ ಹಾಕ್ತಾ ಇದ್ದಾರೆ, ವಿದ್ಯಾರ್ಥಿಗಳಿಗೆ ಹಾಕ್ತಾ ಇದ್ದಾರೆ. ಪ್ರತಿಯೊಂದು ವರ್ಗದ ಜನರಿಗೂ ಕೂಡ ಇವತ್ತು ಹಾಲು, ಇವತ್ತು ಮಕ್ಕಳು ಕುಡಿಯೋ ಹಾಲು ಎಂಟು ತಿಂಗಳಲ್ಲಿ ನೀವು ನಾಲ್ಕು ಸಲ ಬೆಲೆ ಏರಿಕೆ ಮಾಡ್ತೀರಿ. ಬೆಲೆ ಏರಿಕೆ ಮಾಡಿರೋದೇನಾದ್ರೂ ರೈತರಿಗೆ ನೀವು ಪಾಸಾನ್ ಮಾಡ್ತಾ ಇದ್ದೀರಾ ಲಾಭ? ಇಲ್ಲ. ರೈತರು ಕೊಡೋದ್ರಲ್ಲಿ ಮೂರು ರೂಪಾಯಿ ಕಡಿಮೆ ಮಾಡ್ತಾ ಇದ್ದಾರೆ. ರೈತರು ಉತ್ಪಾದನೆ ಮಾಡುವಂತ ಅವ್ರಿಗೆ ಒಂದು ಲೀಟರ್ ಮೂರು ರೂಪಾಯಿ ಕಡಿಮೆ ಮಾಡ್ತಾ ಇದೀರಿ ಒಂದ್ ಕಡೆ. ಈ ಕಡೆ ನೋಡಿದ್ರೆ ಗ್ರಾಹಕರಿಗೆ ಹೆಚ್ಚು ಮಾಡ್ತಾನೆ ಇದ್ದೀರಿ, ನಾಲ್ಕು ಸಲ ಮಾಡಿದ್ದೀರಿ.
ನಮ್ಮ ರೈತರಿಗೆ ಒಂದು ಟ್ರಾನ್ಸ್ಫಾರ್ಮರ್ ನಮ್ಮ ಕಾಲದಲ್ಲಿ ಇಪ್ಪತ್ ಇಪ್ಪತ್ತೈದು ಸಾವಿರಕ್ಕೆ ಟ್ರಾನ್ಸ್ಫಾರ್ಮರ್ ಹಾಕ್ಸ್ಕೊಳ್ತಾ ಇದ್ರು. ಇವತ್ತು ಎರಡೂವರೆ ಲಕ್ಷ ಕೊಟ್ಟರು ಕೂಡ ಟ್ರಾನ್ಸ್ಫಾರ್ಮರ್ ಬರ್ತಾ ಇಲ್ಲ. ಮೂರ್ ಲಕ್ಷನಾ? ಮೂರ್ ಲಕ್ಷ. ಏನ್ ಉದ್ಧಾರ ಮಾಡ್ತಾ ಇದ್ದೀರಿ? ಸ್ಮಾರ್ಟ್ ಮೀಟರ್ ಅಂತೆ, ಸ್ಮಾರ್ಟ್ ಮೀಟರ್. ಎಷ್ಟು ಸ್ಮಾರ್ಟ್ ಆಗಿ ದುಡ್ಡು ಮಾಡೋದಕ್ಕೆ ಕಲ್ತಿದ್ದೀರಿ ಈ ಸರ್ಕಾರ. ಬಹಳ ಸ್ಮಾರ್ಟ್ ಆಗಿ ಮಾಡ್ತಾ ಇದ್ದೀರಿ.
ಸರ್, ಜಲಜೀವನ್ ಮಿಷನ್.
ಯಾರಿಗೂ ಗಾಯ ಆಗ್ದಿರ, ಯಾರಿಗೂ ತೊಂದರೆ ಆಗ್ದಿರ ಕೋಟ್ಯಾಂತರ ರೂಪಾಯಿ ಇವತ್ತು ಗುಳುಂ ಮಾಡ್ಕೊಳ್ಳುವಂತ ಸರ್ಕಾರ ಆಗಿದೆ.